ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಇವನ ವಿಷಯವೆಲ್ಲ ನಮಗೆ ಗೊತ್ತಿದೆ.
ಇವನನ್ನು ಬಿಟ್ಟು ಬಿಡಿ, ಹೆದರಬೇಡ. ನಾನು ನಿನಗೆ ಅಭಯದಾನ ಮಾಡಿದ್ದೇನೆ.
ಈಗಾಗಲೇ ನನ್ನ ಅಂಗಾಂಗಗಳು ಜರ್ಜರಿತವಾಗಿವೆ. ನಾನು ಲಂಕೆಗೆ ಹಾರಿ ಹೋಗಲಾರೆ.
ಚಿಂತಿಸಬೇಡ ಶುಕಾಸುರ, ಈಗ ನೀನು ನಮ್ಮೊಂದಿಗೆ ಇರು. ನಾವು ಸಮುದ್ರವನ್ನು ದಾಟಿ ಹೋಗುವಾಗ ನೀನು ನಮ್ಮೊಂದಿಗೆ ದಾಟಿ ಲಂಕೆಯನ್ನು ಸೇರು.
ರಾಮಚಂದ್ರ, ಪರಮ ಕೃಪಾಳು, ನಿಮ್ಮ ಈ ಔದಾರ್ಯವನ್ನು ನಾನು ಎಂದಿಗೂ ಮರೆಯುವುದಿಲ್ಲ.
ಎಂತಹ ದ್ರೋಹ! ಏನೇ ಆದರೂ ನಿಮ್ಮ ಸಹೋದರ ವಿಭೀಷಣ ಇಂತಹ ಅಕಾರ್ಯ ಮಾಡಬಾರದಾಗಿತ್ತು ಪ್ರಭು.
ಅವನು ನನ್ನ ಸೋದರನಲ್ಲ, ನನ್ನ ಶತ್ರು. ಶತ್ರುವು ಶತ್ರು ಪಕ್ಷವನ್ನಲ್ಲದೆ ಬೇರೆಲ್ಲಿ ಸೇರುತ್ತಾನೆ? ಸೇರಲಿ. ಅದಕ್ಕೆ ನಾನೊಂದು ಪ್ರತಿತಂತ್ರವನ್ನು ಪ್ರಯೋಗಿಸಿರುವೆ.
ಪ್ರಭು, ಅದೇನು ತಂತ್ರ?
ಭೇದೋಪಾಯದ ತಂತ್ರ. ರಾಮ ಸುಗ್ರೀವರ ನಡುವೆ ಒಡಕನ್ನುಂಟು ಮಾಡುವ ತಂತ್ರ. ರಾಮನನ್ನು ಬಿಟ್ಟು ಸುಗ್ರೀವ ವಾನರ ಸೈನ್ಯದೊಡನೆ ಕಿಷ್ಕಿಂದೆಗೆ ಹಿಂದಿರುಗುವ ತಂತ್ರ.
ಪ್ರಭು, ಇದನ್ನು ಹೇಗೆ ಮಾಡಿದಿರಿ?
<laughs> ಈ ಕಲೆಯಲ್ಲಿ ನಿಪುಣನಾದ ಶುಕಾಸುರನನ್ನು ಸುಗ್ರೀವನ ಬಳಿಗೆ ಕಳುಹಿಸಿದ್ದೇನೆ. ಸುಗ್ರೀವ ಅವನ ಮಾತಿಗೆ ಮರುಳಾಗಿ ನನ್ನ ಕಾರ್ಯಸಿದ್ಧಿಯಾಗುವುದಂತೂ ಖಂಡಿತ. ಆದರೆ
ಏಕೆ ಪ್ರಭು, ಏನಾಯಿತು?
ಸಮುದ್ರ ತೀರಕ್ಕೆ ಹೋದ ಶುಕ ಇನ್ನೂ ಏಕೆ ಹಿಂದಿರುಗಿಲ್ಲ?
ಚಿಂತಿಸಬೇಡಿ ಪ್ರಭು, ಶುಕಾಸುರ ತನ್ನ ಕಾರ್ಯದಲ್ಲಿ ಚತುರನಾಗಿದ್ದಾನೆ. ಖಂಡಿತವಾಗಿ ತನ್ನ ಕಾರ್ಯ ಸಾಧನೆಯನ್ನು ಮಾಡಿಕೊಂಡೇ ಬರುತ್ತಾನೆ. ಸಮಯ ನೋಡಿಕೊಂಡು ಬರಲು ಕಾಯುತ್ತಿರಬಹುದು ಪ್ರಭು.
ಈ ವಿಷಯವನ್ನು ಮಾತನಾಡಲೆಂದೇ ನಿನ್ನನ್ನಿಲ್ಲಿಗೆ ಕರೆಸಿದೆ. ಒಂದು ವೇಳೆ ಶುಕಾಸುರ ತನ್ನ ಕಾರ್ಯದಲ್ಲಿ ವಿಫಲನಾದರೆ ನಾನೇನು ಮಾಡುವುದು?
ಪ್ರಭು, ರಾಮ ತನ್ನ ತಂತ್ರದಲ್ಲಿ ಮೊದಲು ಜಯಗಳಿಸಿದ್ದಾನೆ. ನಿಮ್ಮ ಮತ್ತು ನಿಮ್ಮ ಸಹೋದರ ನಡುವೆ ಇರುವ ಭಿನ್ನಾಭಿಪ್ರಾಯವನ್ನು ಉಪಯೋಗಿಸಿಕೊಳ್ಳಲು ಪ್ರಯತ್ನಿಸಿದ್ದಾನೆ. ನಿಮ್ಮ ಸಹೋದರನಿಗೆ ಲಂಕಾಧಿಪತ್ಯದ ಆಮಿಷ ಒಡ್ಡಿ ತನ್ನ ಕಡೆ ಮಾಡಿಕೊಂಡಿದ್ದಾನೆ ಪ್ರಭು.
ಈಗಾಗಲೇ ರಾಮನು ಸುಗ್ರೀವನನ್ನು ವಾಲಿಯ ವಿರುದ್ಧ ಎತ್ತಿಕಟ್ಟಿ ತನ್ನ ಕಾರ್ಯದಲ್ಲಿ ಸಫಲನಾಗಿದ್ದಾನೆ. ವಾಲಿಯನ್ನು ಕೊಂದು ಸುಗ್ರೀವನನ್ನು ಕಿಷ್ಕಿಂದೆಯ ರಾಜನನ್ನಾಗಿ ಮಾಡಿ ಅವನ ಬೆಂಬಲ ಪಡೆದಿದ್ದಾನೆ.
ಹೌದು ಪ್ರಭು, ಅಲ್ಲಿ ಸಫಲವಾದ ತಂತ್ರವನ್ನೇ ಇಲ್ಲಿಯೂ ಬಳಸಿ ನಿಮ್ಮ ಸಹೋದರ ವಿಭೀಷಣನ್ನು ತನ್ನ ಪಕ್ಷಕ್ಕೆ ಸೇರಿಸಿಕೊಂಡಿದ್ದಾನೆ ಪ್ರಭು.
ರಾವಣ ಅಪಹರಿಸದಿದ್ದರೆ ನೀನು ನಿನ್ನ ಪತಿಯೊಂದಿಗೆ ಸಂತೋಷದಿಂದ ಇರುತ್ತಿದ್ದೆ.
ಹೌದು ತ್ರಿಜಟಿ, ನನ್ನ ಪತಿಯೊಂದಿಗೆ ಆ ವನವಾಸ ಸ್ವರ್ಗವಾಸಕ್ಕಿಂತ ಸುಖಕರವಾಗಿತ್ತು. ಆದರೆ ಈ ಅಶೋಕವನದ ವಾಸ ನರಕ ಸದೃಶವಾಗಿದೆ.
ಅಳಬೇಡ ಸೀತೆ, ಶಾಂತಳಾಗು, ಧೈರ್ಯ ತಂದುಕೋ. ಈ ನರಕದಿಂದ ಮತ್ತೆ ನೀನು ನಿನ್ನ ಪತಿಯ ಸನ್ನಿಧಿಯ ಸ್ವರ್ಗವನ್ನು ಖಂಡಿತ ಪಡೆಯುತ್ತೀಯ. ಎಲ್ಲ ದುಃಖಗಳು ಕೊನೆಯಾಗುವ ಕ್ಷಣ ಹತ್ತಿರದಲ್ಲಿರುವಾಗ ನೀನು ಸಹನೆ ಕಳೆದುಕೊಳ್ಳಬಾರದು, ಹತಾಶಳಾಗಬಾರದು.
ನಾನು ಮತ್ತೆ ಮತ್ತೆ ಹಾಗೆ ಅಂದುಕೊಳ್ಳುತ್ತಿದ್ದೇನೆ. ಆದರೆ ಈ ಮನಸ್ಸು ಕೇಳುತ್ತಿಲ್ಲ. ದುಃಖದಿಂದ ಕುಸಿದು ಹೋಗುತ್ತಿದೆ. ನನ್ನ ಸ್ವಾಮಿ ಆ ಸಾಗರವನ್ನು ಬೇಗ ದಾಟಿಬಿಟ್ಟರೆ ಸಾಕು, ನನ್ನ ದುಃಖವೆಲ್ಲ ಅಂತ್ಯವಾಗುತ್ತದೆ.
ಇಷ್ಟರಲ್ಲೇ ನೀನು ಆ ಶುಭವಾರ್ತೆಯನ್ನು ಕೇಳಬಹುದು. ಅವರು ಸಾಗರವನ್ನು ದಾಟಿಯೇ ದಾಟುತ್ತಾರೆ.
ದಾಟಲೇಬೇಕು ಲಕ್ಷ್ಮಣ. ಅಪಾರ ಜಲರಾಶಿಯಿಂದ ತುಂಬಿರುವ ಈ ಮಹಾಸಾಗರವನ್ನು ನಾವು ದಾಟಲೇಬೇಕು.
ಹೌದು ಸಹೋದರ, ಈ ಸಾಗರವನ್ನು ದಾಟದೆ ಒಂದು ಹೆಜ್ಜೆಯೂ ಮುಂದೆ ಹೋಗುವಂತಿಲ್ಲ.
ಶ್ರೀರಾಮಚಂದ್ರ, ಸಮುದ್ರ ರಾಜ ನಿನ್ನ ಮೇಲೆ ಕೃಪೆ ತೋರುವೆನೆಂಬ ನಂಬಿಕೆ ನನಗಿದೆ.
ವಿಭೀಷಣ, ನಿನ್ನ ಸಲಹೆಯಂತೆ ನಾನು ದರ್ಭಾಸನದಲ್ಲಿ ಉಪವಾಸ ವ್ರತದಲ್ಲಿ ಕುಳಿತು ಸಮುದ್ರ ರಾಜನನ್ನು ಪ್ರಾರ್ಥಿಸುತ್ತೇನೆ.
ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ, ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ.
ಶ್ರೀರಾಮನಿಗೆ, ಸಮುದ್ರ ದೇವತೆಗೆ, ಶ್ರೀರಾಮನಿಗೆ, ಸಮುದ್ರ ದೇವತೆಗೆ.
ಸೇತುವೆಯ ಕಟ್ಟಲು ಕಡಲನ್ನು ದಾಟಲು, ಸೇತುವೆಯ ಕಟ್ಟಲು ಕಡಲನ್ನು ದಾಟಲು, ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ, ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ. ಮೂರು ಲೋಕ ಜಯಿಸುವ ಜನ ಬಂದ್ಯನು, ಮೂರು ಯೋಜನ ದಾಟಲು ಕೈ ಮುಗಿದಿಹನು. ಮೂರು ಲೋಕ ಜಯಿಸುವ ಜನ ಬಂದ್ಯನು, ಮೂರು ಯೋಜನ ದಾಟಲು ಕೈ ಮುಗಿದಿಹನು. ಲೋಕದ ಪರಿಯಂತೆ ನಡೆದ ಪುರುಷೋತ್ತಮ, ಸಾಗರನ ಕರುಣೆಯ ಬಯಸಿ ಕಾದಿಹನು. ಲೋಕದ ಪರಿಯಂತೆ ನಡೆದ ಪುರುಷೋತ್ತಮ, ಸಾಗರನ ಕರುಣೆಯ ಬಯಸಿ ಕಾದಿಹನು. ಸಾಗರ ಗುಣಸಾಗರ ಶ್ರೀರಾಮ. ಶರದಲೆ ಸೇತುವೆಯ ಕಟ್ಟುವಂತ ಸಮರ್ಥ ವರುಣನ ಕರುಣೆಗೆ ಕಾಯುವುದೇನರ್ಥ? ಶರದಲೆ ಸೇತುವೆಯ ಕಟ್ಟುವಂತ ಸಮರ್ಥ ವರುಣನ ಕರುಣೆಗೆ ಕಾಯುವುದೇನರ್ಥ? ಸೇತುವೆ ಕಟ್ಟುವ ಕಪಿಗಳ ಸೇವೆಗೆ ಶ್ರೀರಾಮನನುಗ್ರಹ ಪರಮ ಸಾರ್ಥಕತೆಗೆ. ಸೇತುವೆ ಕಟ್ಟುವ ಕಪಿಗಳ ಸೇವೆಗೆ ಶ್ರೀರಾಮನನುಗ್ರಹ ಪರಮ ಸಾರ್ಥಕತೆಗೆ. ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ. ಸೇತುವೆಯ ಕಟ್ಟಲು ಕಡಲನ್ನು ದಾಟಲು, ಸೇತುವೆಯ ಕಟ್ಟಲು ಕಡಲನ್ನು ದಾಟಲು ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ. ಸಾಗರವ ಬೇಡಿದ, ಸಾಗರವ ಬೇಡಿದ, ಸಾಗರವ ಬೇಡಿದ ಗುಣಸಾಗರ ಶ್ರೀರಾಮ.
ಚಿಕ್ಕಪ್ಪ, ಶ್ರೀರಾಮಚಂದ್ರನು ಸಮುದ್ರರಾಜನನ್ನು ಪ್ರಾರ್ಥಿಸುತ್ತಾ ಕುಳಿತು ಒಂದು ದಿನವೇ ಕಳೆಯುತ್ತಾ ಬಂತು. ಆದರೂ ಏಕೆ ಸಮುದ್ರದೇವ ಇನ್ನೂ ಪ್ರತ್ಯಕ್ಷವಾಗಿಲ್ಲ?
ನನಗೂ ಅದು ಅರ್ಥವಾಗುತ್ತಿಲ್ಲ.
ರಾಮನು ಪ್ರಾರ್ಥಿಸಿದ ತಕ್ಷಣ ಸಮುದ್ರರಾಜ ಪ್ರತ್ಯಕ್ಷನಾಗಿ ಲಂಕೆಗೆ ಹೋಗಲು ದಾರಿ ಬಿಡುವನೆಂದುಕೊಂಡಿದ್ದೆ.
ಹೌದು ಅಂಗದ, ನನಗೂ ಅದೇ ಭಾವನೆ ಇತ್ತು. ಈ ವಿಳಂಬ ಏಕೋ ತಿಳಿಯುತ್ತಿಲ್ಲ.
ರಾಮಚಂದ್ರನ ಪರಾಕ್ರಮದ ಅರಿವಿಲ್ಲದೆ ಈ ಸಮುದ್ರ ರಾಜ ವಿಳಂಬ ಮಾಡುತ್ತಿರಬಹುದೇ?
ಇದು ಹೀಗೆ ಮುಂದುವರಿದರೆ, ನನ್ನ ಸಹೋದರ ತಾಳ್ಮೆ ಕಳೆದುಕೊಂಡರೆ ಪರಿಸ್ಥಿತಿ ವಿಪರೀತವಾದೀತೆಂದು ಭಯವಾಗುತ್ತಿದೆ.
ಶ್ರೀರಾಮಚಂದ್ರನಿಗೆ ಸಮುದ್ರರಾಜನನ್ನು ಪ್ರಾರ್ಥಿಸುವಂತೆ ಸಲಹೆ ನೀಡಿ ತಪ್ಪು ಮಾಡಿದನೇನೋ ಎಂಬ ಭಾವನೆ ಬರುತ್ತಿದೆ.
ಶ್ರೀರಾಮಚಂದ್ರನ ಪ್ರಾರ್ಥನೆಗೆ ಸಮುದ್ರರಾಜ ಶೀಘ್ರದಲ್ಲೇ ಒಲಿಯುತ್ತಾನೆ, ನಾವೆಲ್ಲರೂ ಶೀಘ್ರದಲ್ಲೇ ಲಂಕೆಯನ್ನು ಸೇರಬಹುದು ಎಂದು ಭಾವಿಸಿದ್ದೆ. ಆದರೆ ಶ್ರೀರಾಮ ನನ್ನ ಕಾರಣದಿಂದ ವೃಥಾ ಉಪವಾಸ ಮಾಡುವಂತಾಯಿತೇ ಎಂದು ಬೇಸರವಾಗುತ್ತಿದೆ ಲಕ್ಷ್ಮಣ.
ಬೇಸರ ಮಾಡಿಕೊಳ್ಳಬೇಡ ವಿಭೀಷಣ. ನಿನ್ನ ಸಲಹೆ ನಿರುಪಯುಕ್ತವಾಗುವುದೆಂದು ಏಕೆ ಭಾವಿಸುತ್ತಿ? ಈ ವಿಳಂಬಕ್ಕೆ ಯಾವುದೋ ಕಾರಣವಿರಬೇಕು, ಅದು ನಿವಾರಣೆಯಾಗಬಹುದು.
ಹೌದು ವಿಭೀಷಣ, ನೀನು ನೊಂದುಕೊಳ್ಳುವ ಅಗತ್ಯವಿಲ್ಲ. ಶ್ರೀರಾಮನ ಪ್ರಾರ್ಥನೆಗೆ ತಕ್ಷಣವೇ ಪ್ರತಿಕ್ರಿಯೆ ನೀಡದಿದ್ದರೆ ಅದರ ಪರಿಣಾಮವೇನೆಂದು ಜಗತ್ತಿಗೆ ತಿಳಿಯುತ್ತದೆ. ಶ್ರೀರಾಮನ ಪರಾಕ್ರಮವೇನೆಂದು ಲೋಕವೇ ಅರಿಯುತ್ತದೆ. ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನೀನು ವಿಷಾದ ಪಡಬೇಡ.
ಆ ಸುಗ್ರೀವನಿಗೆ ತೋರಿದಂತೆ ವಿಭೀಷಣನಿಗೂ ಪಟ್ಟದ ಆಸೆಯನ್ನು ತೋರಿಸಿದ್ದಾನೆ. ಆದರೆ ಆ ರಾಮ ಒಂದು ಸತ್ಯವನ್ನು ಮರೆತಿದ್ದಾನೆ.
ಪ್ರಭು, ಯಾವ ಸತ್ಯ ಪ್ರಭು?
ಏ ರಾವಣ ವಾಲಿ ಅಲ್ಲವೆಂಬ ಸತ್ಯ. ಈ ದಶಕಂಠನನ್ನು ವಾಲಿಯಂತೆ ಕೊಲ್ಲುವುದಾಗಲಿ, ವಿಭೀಷಣನಿಂದ ತಿಳಿದ ನನ್ನ ಬಲಾಬಲಗಳಷ್ಟೇ ನಿಜವೆಂದು ಭಾವಿಸುವುದಾಗಲಿ ಅವನ ಭ್ರಮೆ ಎಂಬ ಸತ್ಯವನ್ನು.
ನಿಜ ಪ್ರಭು, ಕೇವಲ ಬಲಾಬಲಗಳನ್ನು ತಿಳಿದ ಮಾತ್ರಕ್ಕೆ ನಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ.
ಆದರೆ ಪ್ರಹಸ್ತ, ಒಂದು ವೇಳೆ ರಾಮನು ಸಾಗರವನ್ನು ದಾಟಿ ಲಂಕೆಗೆ ಬಂದರೆ ಅವನನ್ನು ಗೆಲ್ಲುವ ಉಪಾಯವನ್ನು ಹೇಳು.
ಖಂಡಿತ ಪ್ರಭು, ಖಂಡಿತ ಹೇಳುತ್ತೇನೆ, ಕೇಳಿ ಪ್ರಭು.
ಭಲೆ ಭಲೆ ಪ್ರಹಸ್ತ.
ಛೆ, ಇದೇನಾಗಿ ಹೋಯಿತು? 2 ದಿನಗಳು ಕಳೆದರೂ ಸಮುದ್ರ ರಾಜ ಪ್ರತ್ಯಕ್ಷವಾಗಲಿಲ್ಲವಲ್ಲ. ನನ್ನ ಸಲಹೆ ವಿಫಲವಾಯಿತಲ್ಲ.
ತಾಳ್ಮೆ ವಿಭೀಷಣ, ನಿನ್ನ ಸಲಹೆ ವಿಫಲವಾಗುವುದಿಲ್ಲ. ನನ್ನ ಸಹೋದರನ ವ್ರತವೂ ವಿಫಲವಾಗುವುದಿಲ್ಲ.
ಹೌದು ವಿಭೀಷಣ, ಹೆಚ್ಚು ವಿಳಂಬವಾಗುವುದಿಲ್ಲವೆಂದು ನನ್ನ ಮನಸ್ಸಿಗೆ ಭಾಸವಾಗುತ್ತಿದೆ.
ಸಗರ ಚಕ್ರವರ್ತಿ ಶ್ರೀರಾಮನ ಪೂರ್ವಜರು. ಈ ಸಾಗರದ ಸೃಷ್ಟಿಗೆ ಅವರೇ ಕಾರಣವಾದವರು. ಈ ಔದಾಸೀನ್ಯವೇಕೆ?
ಇದು ಉದಾಸೀನವ ಅಥವಾ ರಾಮನ ತಾಳ್ಮೆಯನ್ನು ಪರೀಕ್ಷಿಸುವ ದುಸ್ಸಾಹಸವೇ?
ಶ್ರೀರಾಮನ ತಾಳ್ಮೆಯನ್ನು ಪರೀಕ್ಷಿಸಲು ಹೋದವರು ಆಪತ್ತನ್ನು ಮೈಮೇಲೆ ಎಳೆದುಕೊಳ್ಳುತ್ತಾರೆ. ಇನ್ನು ಸ್ವಲ್ಪ ಸಮಯ ಕಾದು ನೋಡೋಣ.
ಬೇರೆ ದಾರಿ ಏನಿದೆ?
ದೇವತೆಗಳೇ, ಶ್ರೀರಾಮನು ಪ್ರಾಯೋಪವೇಶದಲ್ಲಿ ಕುಳಿತು 2 ದಿನಗಳಾಯಿತು. ಸಮುದ್ರ ದೇವತೆ ಇನ್ನೂ ಏಕೆ ಸುಮ್ಮನಿರುವನು?
ನಿನ್ನಿಂದ ಒಂದು ವಿಷಯವನ್ನು ತಿಳಿಯಬೇಕು, ಸತ್ಯವನ್ನು ಹೇಳಬೇಕು.
ತ್ರಿಜಟೆ, ನಾನು ಎಂದೂ ಅಸತ್ಯವನ್ನು ನುಡಿದಿಲ್ಲ, ಮುಂದೆಯೂ ನುಡಿಯುವುದಿಲ್ಲ.
ನಿನ್ನ ಮೇಲೆ ಅಪನಂಬಿಕೆಯಲ್ಲ ಸೀತೆ, ನನ್ನ ಕುತೂಹಲಕ್ಕೆ ಕಾರಣವಾಗಿರುವ ಆ ವಿಷಯ ನಿನಗೆ ತಿಳಿದಿರಬಹುದು ಎಂದು ಕೇಳುತ್ತೇನೆ.
ತ್ರಿಜಟೆ, ಈ ಅಶೋಕವನದಲ್ಲಿ ನನಗೆ ಆಪ್ತಳಾದ ಬಂಧು, ಗೆಳತಿ, ಹಿತೈಷಿ ನೀನೊಬ್ಬಳೇ. ನಿನ್ನ ಸಮಾಧಾನದ ಮಾತುಗಳು ನನ್ನನ್ನು ಇಲ್ಲಿಯವರೆಗೂ ಉಳಿಸಿವೆ. ನಿನ್ನ ಭರವಸೆಯ ಮಾತುಗಳು ನನ್ನಲ್ಲಿ ಧೈರ್ಯ ತುಂಬಿವೆ. ಮುಂದೆ ಶುಭವಾಗುವುದು ಎಂಬ ಆಶಾಭಾವನೆಯನ್ನು ತುಂಬಿದವಳು ನೀನೇ. ನನಗೆ ತಿಳಿದ ಯಾವುದೇ ವಿಷಯವನ್ನು ನಿನಗೆ ನಿರ್ವಂಚನೆಯಿಂದ ತಿಳಿಸುತ್ತೇನೆ. ಅದೇನೆಂದು ಕೇಳು.
ಸೀತೆ, ನೀನು ನನ್ನ ಮೇಲಿರಿಸಿರುವ ಪ್ರೀತಿ ವಿಶ್ವಾಸಗಳನ್ನು ಕಂಡು ನನಗೂ ಸಂತೋಷವಾಗಿದೆ.
ನಿನ್ನ ಕುತೂಹಲಕ್ಕೆ ಕಾರಣವಾದ ಆ ವಿಷಯವೇನೆಂದು ಹೇಳು ತ್ರಿಜಟೆ.
ಸೀತೆ, ಹನುಮಂತನು ಇಲ್ಲಿಗೆ ಬಂದಿದ್ದಾಗ ರಾಕ್ಷಸರು ಅವನ ಬಾಲಕ್ಕೆ ಬೆಂಕಿ ಹಚ್ಚಿದ್ದು ನಿನಗೆ ಗೊತ್ತಿದೆಯಲ್ಲವೇ?
ಹೌದು, ಗೊತ್ತಿದೆ. ಆ ಬಾಲದ ಬೆಂಕಿಯಿಂದಲೇ ಹನುಮಂತ ಲಂಕಾದಹನ ನಡೆಸಿದ್ದೂ ಗೊತ್ತು.
ಇಡೀ ಲಂಕೆ ಹತ್ತಿ ಉರಿದರೂ ನಾನಿರುವ ಈ ಅಶೋಕವನ ಮಾತ್ರ ಸುರಕ್ಷಿತವಾಗಿತ್ತು.
ಕೆರಳಿದನು ಹನುಮ ಕೆರಳಿದನು, ಕಲಿಸಿದನು ಪಾಠ ಕಲಿಸಿದನು. ಕೆರಳಿದನು ಹನುಮ ಕೆರಳಿದನು, ಕಲಿಸಿದನು ಪಾಠ ಕಲಿಸಿದನು. ದುರುಳ ರಾವಣನ ಲಂಕಾನಗರವ ಮಾಡಿದನು ನಾಶ, ದುರುಳ ರಾವಣನ ಲಂಕಾನಗರವ ಮಾಡಿದನು ನಾಶ. ಕೆರಳಿದನು ಹನುಮ ಕೆರಳಿದನು, ಕಲಿಸಿದನು.
ಸ್ವತಃ ಹನುಮಂತನೇ ಬಂದು ನೋಡಿ ಬೆಂಕಿಯಿಂದ ನನಗೆ ಅನಾಹುತವಾಗಲಿಲ್ಲವೆಂಬುದನ್ನು ಖಚಿತಪಡಿಸಿಕೊಂಡು ಹೋದ.
ಸೀತೆ, ಇಡೀ ಲಂಕೆಯನ್ನೇ ಅಗ್ನಿಯ ಕೆನ್ನಾಲಿಗೆಗೆ ಆಹುತಿ ಮಾಡಿದ ಆ ಬೆಂಕಿ ಹನುಮಂತನ ಬಾಲವನ್ನೇಕೆ ಸುಡಲಿಲ್ಲ ಎಂಬುದೇ ನನ್ನ ಕುತೂಹಲ.
ಇಷ್ಟೇನೆ, ಅದು ಅಗ್ನಿದೇವ ಹನುಮಂತನ ಮೇಲೆ ತೋರಿದ ಅನುಗ್ರಹ.
ಹನುಮಂತನಿಗೆ ಅಗ್ನಿ ಏಕೆ ಅನುಗ್ರಹ ತೋರಿದ?
ಅಗ್ನಿದೇವನ ಪ್ರಾರ್ಥನೆ ಮಾಡಿದ ಕಾರಣದಿಂದ.
ಯಾವುದೋ ಮುತ್ತಾತನ ಕಾಲದ ಸ್ಮರಣೆಯಿಂದ ಸಮುದ್ರರಾಜ ರಾಮನಿಗೆ ಸಹಾಯ ಮಾಡುವನೆಂದು ತಿಳಿಯುವುದು ಮೂರ್ಖತನವೆಂದೇ ನನ್ನ ಭಾವನೆ.
ಮಹಾಪ್ರಭು, ಇಂತಹ ಪ್ರಯತ್ನಕ್ಕೆ ಪ್ರಚೋದನೆ ನೀಡಿದವರು ಯಾರು ಗೊತ್ತೇ?
ಯಾರದು?
ಅಪಾರ ಜಲರಾಶಿಯಿಂದ ತುಂಬಿರುವ ಈ ಸಮುದ್ರವನ್ನು ನಾನು ಒಣಗಿಸಿ ಬಿಡುತ್ತೇನೆ. ನಮ್ಮ ಇಡೀ ವಾನರ ಸೈನ್ಯ ನಳದೆಯ ಲಂಕೆಯನ್ನು ಸೇರುವಂತೆ ಮಾಡುತ್ತೇನೆ.
ಶ್ರೀರಾಮನಿಗೆ, ಶ್ರೀರಾಮನಿಗೆ.
ಕೂಡಲೇ ಹೋಗಿ ನನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಬಾ.
ಸಹೋದರ,
ಮರು ಮಾತನಾಡಬೇಡ ಲಕ್ಷ್ಮಣ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ, ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ, ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.